ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಯಾವತ್ತೂ ಕೂಡ ಹೂಗಾರ ಸಮಾಜ ಭಾಲ್ಕಿಯ ಅಧ್ಯಕ್ಷರಾಗಿರುವ ಶರಣ ರಾಜ್ಕುಮಾರ್ ಹೂಗಾರ್ ಅವರಿಗೂ ಕೂಡ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಬರಮಾಡಿಕೊಳ್ಳೋಣ. ಜೊತೆಗೆ ಬಸವಗುರು ಪೂಜೆಯನ್ನ ನೆರವೇರಿಸಲಿರುವ ಹೂಗಾರ ಸಮಾಜ ಭಾಲ್ಕಿಯ ಮುಖಂಡರು ಆದ ಸಂತೋಷ್ ಮಾಲ್ಗಾರ್ ಅವರಿಗೂ ಕೂಡ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ವೇದಿಕೆಗೆ ಹಾರ್ದಿಕವಾಗಿ ಸ್ವಾಗತಿಸೋಣ. ಇವತ್ತಿನ ಮಾಸಿಕ ಶಿವಾನುಭಾವ ಗೋಷ್ಠಿ ಹಾಗೂ ಹೂಗಾರ ಮಾದಣ್ಣನವರ ಕುರಿತಂತೆ ಅನುಭವದ ನುಡಿಗಳನ್ನ ನುಡಿಲಿಕ್ಕೆ ನಮ್ಮ ವೇದಿಕೆ ಮೇಲೆ ಆಸೀನರಾಗಿರುವ ಶರಣ ಸಾಹಿತ್ಯ ಪರಿಷತ್ತು ಬೀದರ್ನ ಜಿಲ್ಲಾಧ್ಯಕ್ಷರು ಆಗಿರುವ ಶರಣ ಪ್ರೊಫೆಸರ್ ಶಂಭುಲಿಂಗ ಕಾಮಣ್ಣ ಸರ್ ಅವರಿಗೂ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಹಾರ್ದಿಕವಾಗಿ ವೇದಿಕೆಗೆ ಸ್ವಾಗತಿಸ್ತಾ, ವಚನ ಪಠಣವನ್ನ ಮಾಡಲಿರುವ ಶರಣ ಶಿವಕುಮಾರ್ ಹೂಗಾರ್ ಭಾಲ್ಕಿ ಅವರಿಗೂ ಕೂಡ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ವೇದಿಕೆಗೆ ಹಾರ್ದಿಕವಾಗಿ ಬರಮಾಡಿಕೊಳ್ತೇನೆ. ಜೊತೆಗೆ ನಮ್ಮ ಮಧ್ಯದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಮನೋಹರ್ ಹೂಗಾರ್ ಅವರಿಗೂ ಚಪ್ಪಾಳೆ ಮೂಲಕ ಹಾರ್ದಿಕವಾಗಿ ಸ್ವಾಗತಿಸಬೇಕು. ಶಾಲಿವನ್ ಹೂಗಾರ್ ಅವರಿಗೂ, ಅದೇ ರೀತಿ ಸಂಗಮೇಶ್ ಹೂಗಾರ್ ಅವರಿಗೂ, ಕಲ್ಲಪ್ಪ ಹೂಗಾರ್, ಈರಣ್ಣ ಹೂಗಾರ್ ಅವರಿಗೂ, ಜೊತೆಗೆ ಶಿವರಾಜ್ ಮಾಲ್ಗಾರ್ ಅವರಿಗೂ, ಜೊತೆಗೆ ರೇವಣಪ್ಪ ಹೂಗಾರ್ ಅವರಿಗೂ, ಅದೇ ರೀತಿ ಬಸವರಾಜ್ ಹೂಗಾರ್ ಅವರಿಗೂ, ಜೊತೆಗೆ ನಮ್ಮ ಡಿ ಡಿ ಸಿಂಧೆ ಸರ್ ಅವರು ಬಂದಿದ್ದಾರೆ, ಅವರಿಗೂ ಕೂಡ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಸ್ವಾಗತಿಸಿ. ಅದೇ ರೀತಿ ನಮ್ಮ ಗುಂಡಪ್ಪ ಸಂಗಮ್ಕರ್ ಸರ್ ಇದ್ದಾರೆ, ಅವರಿಗೂ ಕೂಡ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಹಾರ್ದಿಕವಾಗಿ ಬರಮಾಡಿಕೊಂಡು, ಇವತ್ತು ಈ ಸಂದರ್ಭದಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಶ್ರೀಮಠದ ಭಕ್ತರಲ್ಲಿಯೂ ಇಲ್ಲಿಯ ಪ್ರಸಾದ ನಿಲಯದ ವಿದ್ಯಾರ್ಥಿಗಳಿಗೂ ತಮಗೆಲ್ಲರಿಗೂ ನೀವೆಲ್ಲರ ಚಪ್ಪಾಳೆ ಮೂಲಕ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸುತ್ತಾ, ಇವತ್ತಿನ ಕಾರ್ಯಕ್ರಮದ ಆರಂಭ ಶರಣ ಹೂಗಾರ ಮಾದಣ್ಣನವರು ಇವತ್ತು ಅನುಭಾವದಗಳ ಮೂಲಕ ಸಮಾಜದಲ್ಲಿ ಅನುಭವದ ಒಂದು ಸುಗಂಧವನ್ನು ಬೀಸಿರುವಂತಹ ಸೂಸಿರುವ ನಮ್ಮ ಮಾದಣ್ಣನವರ ಜಯಂತಿಯ ಈ ಒಂದು ಕಾರ್ಯಕ್ರಮದಲ್ಲಿ ಮಾಸಿಕ ಶಿವಾನುಭವ ಗೋಷ್ಠಿಯ ಆರಂಭದಲ್ಲಿ ಮೊದಲಿಗೆ ವಚನ ಪಠಣವನ್ನ ಈ ಸಂದರ್ಭದಲ್ಲಿ ಮಾಡಲಿಕ್ಕಿದ್ದಾರೆ. ಶರಣ ಶಿವಕುಮಾರ್ ಹೂಗಾರ್ ಭಾಲ್ಕಿಯವರು ಈಗ ವೇದಿಕೆಯೆಡೆಗೆ ಬರಬೇಕಾಗಿ ಅವರಲ್ಲಿ ವಿನಂತಿಸ್ತೇನೆ. ಸೊ ಮೊದಲಿಗೆ ಅವರಿಂದ ವಚನ ಪಠಣವನ್ನ ನಾವೆಲ್ಲರೂ ಆಲಿಸಲಿಕ್ಕಿದ್ದೇವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ತಮ್ಮ ಹೆಸರಿಟ್ಟ ಗುರು ಬಸವಣ್ಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಚನಗಾಯನ ಚೂರರ್ ಬದಲಾಗಿ
ಇವನಾರವ ಇವನಾರವ ಇವನಾರವ
ಚನ್ನಬಸಪ್ಪ ಮೂರ್ತಿ.
ಇವನಮ್ಮವ ಇವನಮ್ಮವ ಇವ ನಮ್ಮ ಮನೆಯ ಮಗನೆಂದಿನ ಸರಿಯ ಕೂಡಲ ಸಂಗಮ ದೇವ.
ಓಂ ಶ್ರೀ
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದು ದಿವ್ಯ. ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದರದ ಚಿಂತೆ, ಭ್ರಮರಂಗೆ ಪರಿಮಳದ ಡೊಂಬೊಯ್ಯುವ ಚಿಂತೆ, ಬಂಡೊಂಬೊಯ್ಯುವ ಚಿಂತೆ, ಎನಗೆ ಎಮ್ಮ ಕೂಡಲ ಸಂಗಮ ದೇವ ನೆನೆಯುವ ಚಿಂತೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲಾದರೂ ಎತ್ತು, ನೀರಲ್ಲಾದರೂ.
ಬಸವಣ್ಣರಿಗೆ ಒಂದು ವೀಕ್ ಸರ್ ತೆಗಿ ಹಾಕ್ಲಕ್ಕ.
ವಚನ ಪಠಣ ಮಾಡಿರುವ ಶಿವಕುಮಾರ್ ಹೂಗಾರ್ ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಶರಣಾರ್ಥಿಗಳನ್ನು ತಿಳಿಸ್ತಾ, ಇದೀಗ ನಮ್ಮ ವಚನ ಗಾಯನವನ್ನ ಈ ಸಂದರ್ಭದಲ್ಲಿ ನಮ್ಮ ಚನ್ನಬಸಪ್ಪ ಮೋರ್ಗಿಯವರು ವಚನ ಗಾಯನವನ್ನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಂಗಮನನ್ನು ಕರೆತಂದು ಮನೆಯಲ್ಲಿ ಕುಳ್ಳಿರಿಸಿ, ಲಿಂಗದ ಮೇಲ್ವಣ ಜಪವ ನೆನೆಸುವ ಭಕ್ತನ ಬಾಯಲ್ಲಿ ಕುಡಿಯ ಹೊಯ್ಯಲಿ.
ಬಸವಣ್ಣ.
ಜಂಗಮನ ತೃಪ್ತಿಯನ್ನು ಅರಿಯದೆ ಲಿಂಗವಂತ ಎಂದನು ಮರುಳೆ. ಆತ ಬೀಸುಂಡ ಹೊಲೆಯನ್ನು ಅಂಬಿಗರ
ಅಲ್ಲಿ ಇನ್ನೊಂದು ಕುರ್ಚಿ ತಗೊಂಡು ಕಲ್ ಮೂಲೆ ತಂದು. ಕಲ್ಲಿ ತಗೊಂಡು.
ಜಗದಗಲ ಮೋಗಿಲಗಲ.
ಯಾರ್ದು?
ನಿಧಿಯಗಲ ನಿಮ್ಮಗಲ.
ಶಿವರಾಜ್ ಹೂಗಾರ್.
ಜಗದಗಲ ಮೋಗಿಲಗಲ ನಿಧಿಯಗಲ ನಿಮ್ಮಗಲ.
ಹ್ಞೂ, ನಡಿ.
ಜಗದಗಲ ಮೋಗಿಲಗಲ ನಿಧಿಯಗಲ ನಿಮ್ಮಗಲ.
ಒಳಗೆ.
ಜಗದಗಲ ಮೋಗಿಲಗಲ ನಿಧಿಯಗಲ ನಿಮ್ಮಗಲ.
ಬಸವಂತರ ಬಂದ್ರೆ ತೆಗಿ.
ಪಾತಾಳದಿಂದ ತತ್ತ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ. ಜಗದಗಲ ಮೋಗಿಲಗಲ ನಿಧಿಯಗಲ ನಿಮ್ಮಗಲ.
ನಿಮ್ಗೇನು ಜಾಗ?
ಜಗದಗಲ ಮೋಗಿಲಗಲ ನಿಧಿಯಗಲ ನಿಮ್ಮಗಲ.
ಭ್ರಮಣದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಭ್ರಮಣದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಗೋಚರ, ಅಗಮ್ಯ ಗೋಚರ, ಅಪ್ರತಿಮ ಲಿಂಗವೇ, ಜಗದಗಲ ಮುಗಿಲಗಲ ನಿಧಿಯಗಲ ನಿಮ್ಮಗಲ, ಜಗದಗಲ ಮುಗಿಲಗಲ ನಿಧಿಯಗಲ ನಿಮ್ಮಗಲ. ಕೂಡಲ ಸಂಗಮ ದೇವ ದೇವ, ಕೂಡಲ ಸಂಗಮ ದೇವ ದೇವ, ಎನ್ನ ಕರತಲಕ್ಕೆ ಬಂದು, ಎನ್ನ ಕರತಲಕ್ಕೆ ಬಂದು ಚೋಕಾದಿರಯ್ಯ, ಜಗದಗಲ ಮುಗಿಲಗಲ ನಿಧಿಯಗಲ ನಿಮ್ಮಗಲ, ಜಗದಗಲ ಮುಗಿಲಗಲ ನಿಧಿಯಗಲ ನಿಮ್ಮಗಲ. ಪಾತಾಳದಿಂದ ತತ್ತ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಜಗದಗಲ ಮುಗಿಲಗಲ ನಿಧಿಯಗಲ ನಿಮ್ಮಗಲ, ಜಗದಗಲ ಮುಗಿಲಗಲ ನಿಧಿಯಗಲ ನಿಮ್ಮಗಲ. ಮಹಾತ್ಮ ಬಸವೇಶ್ವರ ಮಹಾತ್ಮ.
ಇನ್ನ ಥೋಡೆ ಶಾಲ್ ತೆಗಿಯೋ, ಮಂದಿ ಬೊಕ್ಕಳು.
ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಚನ್ನಬಸಪ್ಪ ಮೋರ್ಗಿ ಶರಣರಿಗೆ ವಚನ ಗಾಯನ ಮಾಡಿರುವ ತಮಗೆ ಅನಂತ ಶರಣಾರ್ಥಿಗಳನ್ನು ತಿಳಿಸಿ, ಆತ್ಮೀಯ ಶರಣ ಬಂಧುಗಳೇ, ಇದೀಗ ಶರಣ ಹೂಗಾರ ಮಾದಣ್ಣನವರ ಜಯಂತಿ ಹಾಗೂ 491ನೇ ಮಾಸಿಕ ಶಿವಾನುಭವ ಗೋಷ್ಠಿಯ ಆರಂಭದಲ್ಲಿ ಇದೀಗ ಬಸವ ಗುರು ಪೂಜೆ, ಅದೇ ರೀತಿ ಹೂಗಾರ ಮಾದಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ನೆರವೇರಿಸಬೇಕಾಗಿ ಈ ಸಂದರ್ಭದಲ್ಲಿ ಶರಣ ಸಂತೋಷ್ ಮಾಲ್ಗರ್ ಹಾಗೂ ವೇದಿಕೆ ಮೇಲಿರುವ ಎಲ್ಲರಲ್ಲಿಯೂ ವಿನಂತಿಸಿಕೊಳ್ತೇನೆ. ಇದೀಗ ಬಸವ ಗುರು ಪೂಜೆ ಜೊತೆಗೆ ಹೂಗಾರ ಮಾದಣ್ಣನವರ ಭಾವಚಿತ್ರಕ್ಕೆ
ಅದು ಹಾರ ಹಾಕುರಂದ್ರೆ ಆ ಹೂವಿನ ಹಾರ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈಗ ಬಸವ ಗುರುಗಳ ಪೂಜೆಯನ್ನು ನೆರವೇರಿಸಲಾಗ್ತಾ ಇದೆ. ಎಲ್ಲರೂ ಈ ಸಂದರ್ಭದಲ್ಲಿ ನಮ್ಮ ಹೂಗಾರ ಸಮಾಜದ ಎಲ್ಲ ಬಂಧುಗಳು, ಅದೇ ರೀತಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರ ಉಪಸ್ಥಿತಿಯಲ್ಲಿ ಈಗ ಪುಷ್ಪಾರ್ಚನೆ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಪ್ರಭು ಎನಗೆ. ಬಸುವೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಮಹಾದೇವ ಬಸವ. ವಿಶ್ವಗುರು ಬಸವಣ್ಣನವರಿಗೆ, ಶರಣ ಹೂಗಾರ ಮಾದಣ್ಣನವರಿಗೆ, ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪೂಜ್ಯರಿಗೆ, ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರ ಕಾರ್ಯಕ್ಕೆ, ಸಕಲ ಶರಣರಿಗೆ ಶರಣು ಶರಣಾರ್ಥಿ. ಇದೀಗ ಬಸವ ಗುರು ಪೂಜೆ ಜೊತೆಗೆ ಹೂಗಾರ ಬಸವ ಗುರು ಪೂಜೆಯನ್ನ ನೆರವೇರಿಸಿರುವ ಎಲ್ಲರಿಗೂ, ನಮ್ಮ ಸಂತೋಷ್ ಮಾಲ್ಗರ್ ಅವರಿಗೂ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಬಂಧುಗಳಿಗೂ ಶರಣರಿಗೂ ಅನಂತ ಶರಣಾರ್ಥಿಗಳನ್ನ ತಿಳಿಸ್ತಾ, ಇದೀಗ ಇಂದಿನ ಕಾರ್ಯಕ್ರಮದ ವೇದಿಕೆಯ ಮೇಲೆ ಪರಮ ಪೂಜ್ಯ ಅಪ್ಪಗಳವರು ಮಹಾಲಿಂಗ ಸ್ವಾಮೀಜಿಗಳ ದಿವ್ಯ ನೇತೃತ್ವದಲ್ಲಿ ಇಂದಿನ ಈ ಕಾರ್ಯಕ್ರಮ ನೆರವೇರ್ತಾ ಇದ್ದು, ಇದೀಗ ವಿಶೇಷವಾಗಿ ಅನುಭವದ ನುಡಿಗಳನ್ನ ನುಡಿಲಿಕ್ಕೆ ನಮ್ಮ ಮಧ್ಯದಲ್ಲಿ
ಏ, ಆಕಾಶ. ಅದ್ ದೊಡ್ಡ ಸ್ಟ್ಯಾಂಡ್. ಸ್ವಾಗತನೇ ಇಟ್ಟಿಲ್ಲ.
ವಿಶೇಷವಾಗಿ ನಮ್ಮ ಪ್ರೊಫೆಸರ್ ಶಂಭುಲಿಂಗ ಕಾಮಣ್ಣ ಸರ್, ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರು ಹೌದು, ಪ್ರವಚನಕಾರರು ಹೌದು. ಇವತ್ತು ವಿಶೇಷವಾಗಿ ನಮ್ಮ ಮುಂಚಿತವಾಗಿ ಕಾರ್ಯಕ್ರಮದ ದಿವ್ಯ ನೇತೃತ್ವವನ್ನ ವಹಿಸಿರುವಂತ ಪೂಜ್ಯ ಶ್ರೀ ಮಹಾಲಿಂಗ ಮಹಾಸ್ವಾಮೀಜಿಗಳು ಅವರಿಗೆ ನಮ್ಮ ಹೂಗಾರ ಸಮಾಜದ ವತಿಯಿಂದ ಹೂಗಾರ ಸಮಾಜ ಅಧ್ಯಕ್ಷರಾದಂಥ ರಾಜ್ಕುಮಾರ್ ಹೂಗಾರ್ ಅವರು, ಸಂತೋಷ್ ಮಾಲ್ಗಾರ್ ಅವರು, ಜೊತೆಗೆ ಶಿವಕುಮಾರ್ ಹೂಗಾರ್ ಅವರು, ಮನೋಹರ್ ಹೂಗಾರ್ ಅವರು, ಶಾಲಿಮಾನ್ ಹೂಗಾರ್ ಅವರು, ಸಂಗಮೇಶ್ ಹೂಗಾರ್, ಕಲ್ಲಪ್ಪ ಹೂಗಾರ್, ವೀರಣ್ಣ ಅವರು, ಶಿವರಾಜ್ ಮಾಲ್ಗಾರ್ ಅವರು, ರೇವಣಪ್ಪ ಹೂಗಾರ್ ಅವರು, ಬಸವರಾಜ್ ಹೂಗಾರ್, ಎಲ್ಲ ಹೂಗಾರ ಸಮಾಜದ ವತಿಯಿಂದ ಪೂಜ್ಯ ಅಪ್ಪಗಳವರಿಗೆ ಈಗ ಭಕ್ತಿ ಗೌರವ ಅರ್ಪಣೆಯನ್ನ ನೆರವೇರಿಸ್ತಾ ಇದ್ದಾರೆ. ಇಂದಿನ ಕಾರ್ಯಕ್ರಮದ ದಿವ್ಯ ನೇತೃತ್ವವನ್ನು ವಹಿಸಿರುವ ಪೂಜ್ಯ ಮಹಾಲಿಂಗ ಮಹಾಸ್ವಾಮೀಜಿಗಳು ಪೂಜ್ಯರಿಗೆ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಹೂಗಾರ ಸಮಾಜದಿಂದ ಪೂಜ್ಯರಿಗೆ ಗೌರವಾರ್ಪಣೆಯನ್ನ ನೆರವೇರಿಸಲಾಗಿದೆ. ಒಂದ್ಸಾರಿ ನಿಮ್ಮೆಲ್ಲರ ಭಕ್ತಿಯ ಚಪ್ಪಾಳೆ ಮೂಲಕ ಪೂಜ್ಯರಿಗೆ ಅನಂತ ಶರಣು ಶರಣಾರ್ಥಿಗಳನ್ನು ತಿಳಿಸೋಣ. ಈಗ ಎಲ್ಲರೂ ಆಸೀನರಾಗಬೇಕಾಗಿ ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ಜೊತೆಗೆ ಅನುಭವದ ನುಡಿಗಳನ್ನ ನುಡಿಯಲಿರುವಂತ ನಮ್ಮ ಶಂಭುಲಿಂಗ ಕಾಮಣ್ಣ ಸರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸಮಾಜದ ವತಿಯಿಂದ ನಮ್ಮ ರಾಜ್ಕುಮಾರ್ ಹೂಗಾರ್ ಸರ್ ಅವರು ಎಲ್ಲರೂ ಅವರಿಗೂ ಕೂಡ ಒಂದು ಗೌರವಾರ್ಪಣೆಯನ್ನ ನೆರವೇರಿಸ್ತಾ ಇದ್ದಾರೆ. ಕಾರ್ಯಕ್ರಮದ ವೇದಿಕೆ ಮೇಲೆ ಇನ್ ಮುಂದೆ ಅನುಭವದ ನುಡಿಗಳನ್ನು ನುಡಿಯಲಿರುವಂತಹ ಕಾಮಣ್ಣ ಸರ್ ಅವರಿಗೂ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಶರಣಾರ್ಥಿಗಳನ್ನ ತಿಳಿಸೋಣ. ಅನಂತ ಶರಣು ಶರಣಾರ್ಥಿಗಳು. ಎಲ್ಲರೂ ಆಸೀನರಾಗಬೇಕಾಗಿ ವಿನಂತಿಯನ್ನ ಮಾಡ್ತೇನೆ. ಇನ್ನು ಮುಂದೆ ನಾವೆಲ್ಲರೂ ಹೂಗಾರ ಮಾದಣ್ಣನವರ ಕುರಿತಂತೆ ನಮ್ಮ ಪ್ರೊಫೆಸರ್ ಶಂಭುಲಿಂಗ ಕಾಮಣ್ಣ ಸರ್ ಅವರಿಂದ ಅನುಭವದ ವಾಣಿಯನ್ನ ಇನ್ನು ಮುಂದೆ ನಾವು ನೀವೆಲ್ಲರೂ ಆಲಿಸೋಣ.
ಬಸವಲಿಂಗಾಯ ನಮಃ. ಬಸವಾದಿ ಶಿವಶರಣರನ್ನ ಹಾಗೂ ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಈ ಸಂದರ್ಭದಲ್ಲಿ ನೆನೆಯುತ್ತಾ, ನಡೆದಾಡುವ ದೇವರು, ಜಗದ ಜಂಗಮರು, ಈ ಭಾಗದ ಭಾಗ್ಯ ವಿಧಾತರಾಗಿ ಜನ ಮನವನ್ನು ಬೆಳಗಿ ಜನರ ಬದುಕನ್ನು ಹಸನುಗೊಳಿಸಿರ್ತಕ್ಕಂಥ ಶತಾಯುಷಿ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟಾಧ್ಯಕ್ಷರ ಪರಮ ಪಾವನ ಪಾದಕ್ಕೆ ನತಮಸ್ತಕನಾಗಿ, ಭಾಲ್ಕಿ ಹಿರೇಮಠ ಸಂಸ್ಥಾನದ ಹಿರಿಯ ಪೂಜ್ಯರು, ಅನುಭವ ಮಂಟಪದ ಅಧ್ಯಕ್ಷರು, ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಶ್ರೀಪಾದಗಳಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ,
ಆಯ್ತು ಬಿಡು.
ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳು, ಯುವ ಯತಿಗಳು, ಕ್ರಿಯಾಶೀಲರಾಗಿರುವಂತಹ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಪಾದ ಪದ್ಮಗಳಿಗೆ ಪೊಡಮಟ್ಟು 491ನೆಯ ಮಾಸಿಕ ಶಿವಾನುಭವ ಗೋಷ್ಠಿ ಹಾಗೂ ಶರಣ ಹೂಗಾರ ಮಾದಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮದ ದಿವ್ಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಹಿರೇಮಠ ಸಂಸ್ಥಾನದ ಪರಮ ಪೂಜ್ಯರಾಗಿರುವಂಥ ಪೂಜ್ಯ ಶ್ರೀ ಮಹಾಲಿಂಗ ಸ್ವಾಮಿಗಳವರ ಶ್ರೀಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಹೂಗಾರ್ ಸಮಾಜ ಸಂಘದ ಅಧ್ಯಕ್ಷರು, ಆತ್ಮೀಯರು, ಆದರ್ಶ ಶಿಕ್ಷಕರು, ಕ್ರಿಯಾಶೀಲರು ಆಗಿರುವಂತಹ ಶ್ರೀಯುತ ರಾಜ್ಕುಮಾರ್ ಹೂಗಾರ್ ಅವರಲ್ಲಿಯೂ, ಬಸವ ಗುರು ಪೂಜೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಹೂಗಾರ್ ಸಮಾಜದ ಮುಖಂಡರಾಗಿರುವಂತಹ ಶರಣ ಶ್ರೀ ಸಂತೋಷ್ ಮಾಲ್ಗಾರ್ ಅವರಲ್ಲಿಯೂ, ಕೊನೆಗೆ ಪ್ರಾರಂಭದಲ್ಲಿ ವಚನ ಪಠಣವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಶರಣ ಶಿವಕುಮಾರ್ ಹೂಗಾರ್ ಸರ್ ಅವರಲ್ಲಿಯೂ, ವಚನ ಗಾಯನವನ್ನ ನಾದ, ನಿನಾದ ಮತ್ತು ಸುನಾದಗಳಿಂದ ನಮ್ಮೆಲ್ಲರ ಮನಸ್ಸನ್ನು ತಣಿಸಿರುವಂತಹ ಸಂಗೀತಗಾರರಾಗಿರುವಂತಹ ಚನ್ನಬಸಪ್ಪನವರಲ್ಲಿಯೂ ಹಾಗೂ ನಮ್ಮ ಹೂಗಾರ್ ಸಮಾಜದ ಎಲ್ಲ ಬಾಂಧವರಲ್ಲಿಯೂ, ನಮ್ಮ Shantayya Swami ಅವರಲ್ಲಿಯೂ, ಎಲ್ಲ ಸೇವಾಕರ್ತರಲ್ಲಿಯೂ, ಸಂಚಾಲಕರಾಗಿರುವಂಥ ದೀಪಕ್ ಖಮ್ಕೆಯವರಲ್ಲಿಯೂ, ಎಲ್ಲ ತಾಯಂದಿರಲ್ಲಿ, ಗಣ್ಯಮಾನ್ಯರಲ್ಲಿ, ಮುದ್ದು ಮಕ್ಕಳಲ್ಲಿ, ನಮ್ಮ ಬಸವರಾಜ ಮರಿಯವರು, ನಮ್ಮ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷರು, ಕ್ರಿಯಾಶೀಲರು ಅವರಲ್ಲಿಯೂ, ಅವರಿವರೆನ್ನದೆ ಎಲ್ಲರಲ್ಲಿಯೂ ಭಕ್ತಿಯ ಶರಣು ಶರಣಾರ್ಥಿಗಳು.
ಇಲ್ಲ ಚಂದ. ಆಕಾಶ. ಇದು ಚಂದದ ಮೈಕ್. ಚನ್ನಬಸಪ್ಪ.